ಏನಿದೆ ಅಲ್ಲೆಲ್ಲ ಗಲೀಜ್.
ಹಾಯ್, ಎಲ್ಲರೂ ಹೇಗಿದ್ದೀರಾ? Welcomes to Charithya'svlog. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರೂ ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ, ಯುಗಾದಿ ಹಬ್ಬ ಬರ್ತಿದೆ ವಾವ್ ಅನ್ನೋದಕ್ಕಿಂತ ಹೆಣ್ಮಕ್ಳಿಗೆ ಯಪ್ಪಾ ಯಾಕಾದರೂ ಹಬ್ಬ ಬರ್ತಿದೆಯೋ ಅನ್ನೋ ಅಷ್ಟು ಫೀಲ್ ಆಗುತ್ತೆ ಅಲ್ವಾ? ಒಂದು ಹಬ್ಬಕ್ಕೆ ಮಾಡೋಕ್ಕೆ ಮನೆಯೆಲ್ಲ ತೊಳೆದು ಗುಡಿಸಿ, ಅಯ್ಯಯ್ಯಪ್ಪ ಆ ಕೆಲಸಗಳನ್ನ ನೆನೆಸ್ಕೊಂಡ್ರೇ ಭಯ ಆಗುತ್ತೆ. ಸೊ ಯಾರೆಲ್ಲ ನನ್ನ ಥರನೇ ಯೋಚನೆ ಮಾಡ್ತೀರಾ, ಹಬ್ಬ ಬರೋದು ಸಾಕು, ಈ ಕೆಲಸಗಳು ಸಾಕು ಅನ್ನೋ ಥರ. ಸೊ ನಮ್ಮ ಮನೆಯಲ್ಲೂ ಅದೇ ನಡೀತಾ ಇದೆ, ಯುಗಾದಿ ಹಬ್ಬ, ಯುಗಾದಿ ಹಬ್ಬಕ್ಕೆ ಪ್ರಿಪ್ರೇಷನ್, ಮನೆ ಕ್ಲೀನಿಂಗ್, ಈ ವ್ಲಾಗ್ಗಳು ಬರ್ತಾ ಹೋಗುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್.
ನಮ್ಮ ಮನೆ ಹತ್ರ ಮೊದಲು ಮಳೆ ಬಂದಿದೆ, ಯುಗಾದಿಗಿಂತ ಮುಂಚೆನೇ ಬಂದಿದೆ. ನಿಮ್ಮನೆ ಹತ್ರನೂ ಬಂದಿದೆಯಾ? ಈ ಥರ ಮಳೆ ಬಂದಾಗ ಯಾರಿಗೆಲ್ಲ ಮಣ್ಣಿನ ಘಮ ಇಷ್ಟ? ನನಗಂತೂ ತುಂಬ ಇಷ್ಟ. ಮಳೆ ಜೊತೆ ಸ್ಟ್ರಾಂಗಾಗಿ ಕಾಫಿ ಬೆಳಗ್ಗೆ ಬೆಳಗ್ಗೆನೆ.
ಹ್ಞೂ.
ನಮ್ಮ ಮಾವ, I mean ನಮ್ಮಪ್ಪ ಎಲ್ಲ ಧೂಳು ಹೊಡಿತಾ ಇದ್ದಾರೆ. ಅವ್ರು ಕೆಲಸ ಮಾಡುವಷ್ಟರಲ್ಲಿ ನಾವು ಅವ್ರಿಗೆ ಟಿಫನ್ ಮಾಡೋಣ ಅಂತ ಇಲ್ಲಿ sihipongal ಮಾಡ್ತಾ ಇದ್ದೀನಿ. ತುಪ್ಪಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕಿ ಫ್ರೈ ಮಾಡಿ ಅದಕ್ಕೇ ಬೆಲ್ಲ ನೀರು ಹಾಕಿ ಏಲಕ್ಕಿ ಕುಟ್ಟು ಹಾಕಿದ್ದೀನಿ. ಸೊ ಬೇಯಿಸ್ಕೊಂಡಿರೋ ಅನ್ನ ಬೇಳೆ ಅದನ್ನು ಪಾಕಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಇಲ್ಲಿಗೆ ನಮ್ಮ sihipongal ರೆಡಿ ಆಗೋಯ್ತು ಸಿಂಪಲ್ಲಾಗಿ. ನನ್ನ ಮಗಳು ನೋಡಿ.
ಏನು ಮಾಡ್ತಿದ್ಯಾ? ಏನು ಬಟ್ಟಾಗ್ತಿದ್ಯಾ? ಮನೆ ಕ್ಲೀನ್ ಮಾಡ್ತಿದ್ದೀವಿ ತಾನೆ, ನೀನು ಹೆಲ್ಪ್ ಮಾಡಬೇಕು ತಾನೆ?
ದಿನದಲ್ಲಿ ಉಳ್ದೊಂದು ಕಿತಾಪತಿ ಇದ್ದೇ ಇರುತ್ತೆ. ನಾನು ನಮ್ಮ ರೂಮ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ನಮ್ಮ ರೂಮೆಲ್ಲ ಸ್ವಲ್ಪ ಚೇಂಜ್ ಓವರ್ ಮಾಡೋಣ ಅಂತ. ನನ್ನ ವ್ಲಾಗಲ್ಲಿ ಇನ್ಮೇಲೆ ಪ್ರತಿದಿನ ಒಂದು ಕನ್ನಡ ಗಾದೆ ಹೇಳೋಣ ಅಂತ. ನಿಮಗೂ ಏನೋ ಯಾವುದಾದ್ರೂ ಕನ್ನಡ ಗಾದೆಗಳು ಗೊತ್ತಿದ್ದರೆ ಕಮೆಂಟ್ ಮಾಡಿ, ಓಕೆನಾ? ಆ ತೋರಿಸಿದ್ನಲ್ಲ ಆ ಗೊಂಬೆ, ಅದು ನನ್ನ ಯಜಮಾನ್ರಿಗೆ ನಾನು ಕೊಟ್ಟಿದ್ದು ಆ್ಯನಿವರ್ಸರಿ ಗಿಫ್ಟ್. ಆ ಗೊಂಬೆ ಥರನೇ ಇರೋಣ ಅಂತ ರೆಪ್ರೆಸೆಂಟೇಟಿವ್ ಆಗಿ ಕೊಟ್ಟಿದ್ದೆ. ಕನ್ನಡ ಗಾದೆಯಲ್ಲಿ ನನಗೆ ತುಂಬ ಇತ್ತೀಚೆಗೆ ಒಂದು ಇಷ್ಟ ಆಯಿತು. ಯಾವುದು ಅಂದರೆ, ನಮ್ಮನೆ ಕದ ಕೊಟ್ಟು ಬೆಳಗಾನ ನಾಯಿಗೆ ಹೊಡೆದಂಗೆ ಆಯಿತು ಅಂತೆ ಅಂತ. ನನ್ನ ಬುಕ್ ಕಲೆಕ್ಷನ್ಸ್ಗಳಿವೆಲ್ಲ ತುಂಬ ಇಷ್ಟ ನನಗೆ. ಸೊ ಈ ಗಾದೆ ಮಾತಿನ ಅರ್ಥ ನಿಮಗೆ ಗೊತ್ತಾ? ಗೊತ್ತಿದ್ದರೆ ಕಾಮೆಂಟ್ ಮಾಡಿ, ಇಲ್ಲಾಂದರೆ ನಾನು ಮುಂದೆ ಹೇಳ್ತೀನಿ ಕೇಳಿ.
ಏನು ತೊಳಿತಿದ್ದೀರಾ?
ಸಾಕು ಬನ್ನಿ. ಏನಿದೆ ಅಲ್ಲೆಲ್ಲ ಗಲೀಜಿದ್ಯಾ? ಓಕೆ, ಬಟ್ಟೆ ಎಲ್ಲ ಒದ್ದೆ ಮಾಡ್ಕೊಂಡಿದ್ಯಲ್ಲ ಮಗ್ನೆ. ಮ್ಯಾಟೆಲ್ಲ ತೊಳಿತಿದ್ದೀರಾ? ಸೇ ಎದ್ದೊಳಿ ಎದ್ದೊಳಿ, ಸಾಕು ಸಾಕು ಮಗ್ನೆ, ಊಟ ಮಾಡಿ ಬನ್ನಿ.
ಸುಬ್ಬಿ ತರಲೆ ಸುಬ್ಬಿ ಇಲ್ಲಿಂದ ಕರ್ಕೊಬಂದು ಊಟ ಮಾಡಿಸಿ ಎಲ್ಲೋ ಹೋಗೋದಿದೆ, ರೆಡಿ ಆಗಿದ್ದೀವಿ ನೋಡಿ, ಎಷ್ಟು ಎಕ್ಸೈಟೆಡ್ ಆಗಿದೆ.
ಎಲ್ಲಿಗೆ ಹೋಗ್ತಿದ್ಯಾ? ಶ್ರೀನಿ ಮನೆಗೆ ಹೋಗ್ತಿದ್ಯಾ?
ನಮ್ಮ ಮನೆ ಬಂಗಾರ ಇದು. ಅವಳ ಆಟ ಪಾಠ ನೋಡ್ತಾ ಸಮಯ ಕಳೆಯೋದೇ ಗೊತ್ತಾಗ್ತಿರಲ್ಲ ನಮಗಂತೂ. ಹಾಂ, ಗಾದೆ ಮಾತು ಹೇಳ್ತಿದ್ದೆ ಅಲ್ವಾ, ಅದರ ಅರ್ಥ ಬಂದು ನಮ್ಮ ಮನೇದಿರೋದನ್ನೆಲ್ಲ ಇನ್ನೊಬ್ರಿಗೆ ದಾನ ಮಾಡಿಬಿಟ್ಟು ಆಮೇಲೆ ನಾವು ನೋವು ಪಡೋದ್ರಲ್ಲಿ ಏನು ಬರುತ್ತೆ ಅಲ್ವಾ? ಮೊದಲು ನಾವು ನಮ್ಮದು ಅಂತ ಫಸ್ಟು ಸ್ವಲ್ಪ ಆದರೂ ಸೆಲ್ಫಿಶ್ನೆಸ್ ಇರಬೇಕಲ್ವ.
ಹಾಯ್ ಮಾಡು. ಹಾಯ್. ಊಟ.
ನಮ್ಮೂರಲ್ಲಿ ಹತ್ರದಲ್ಲೇ ಬೀಗ್ರೂಟ ಇತ್ತು. ಸೊ ಎಲ್ಲರೂ ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ವಿ. ಹಾಗೆ ಅವರು ಮನೆಗೆ ಮಹಾಲಕ್ಷ್ಮಿ ಅಂದರೆ ಗಂಗೋನಹಳ್ಳಿ ಮಹಾಲಕ್ಷ್ಮಿ ದೇವರನ್ನು ಕರೆಸಿದ್ರು. ಅದು ನಮ್ಮ ಮನೆ ದೇವರು ಕೂಡ ಹೌದು. ನೋಡಿ ಎಷ್ಟೆಷ್ಟು ದೊಡ್ಡ ಪಾತ್ರೆಯಲ್ಲಿ ಮಾಡ್ತಿದ್ದಾರೆ. ಇದು ನಮ್ಮ ಮನೆ ದೇವರು. ನಮ್ಮೂರಲ್ಲಿರೋರ್ದು ಎಲ್ಲರದ್ದು ಇದ್ದಿದ್ದು ಮನೆ ದೇವರು ಗಂಗೋನಹಳ್ಳಿ ಮಹಾಲಕ್ಷ್ಮಿ. ಎಷ್ಟು ಚೆಂದ ಕಾಣಿಸ್ತಿದೆ ಅಲ್ಲ ದೇವರು. ಇಲ್ಲಿ ಪೂಜೆ ಆದಮೇಲೆ ಮೆರವಣಿಗೆ. ದೇವ್ರ ಈ ಥರ ಮೆರವಣಿಗೆ ಬರೋದನ್ನ ಯಾರ್ಯಾರಿಗೆಲ್ಲ ನೋಡೋಕೆ ಇಷ್ಟ ಆಗುತ್ತೆ? ನನಗಂತೂ ತುಂಬ ಇಷ್ಟ ಆಗುತ್ತೆ. charu ಅಂತೂ ಆ ತಮಟೆ ಸೌಂಡ್ಗೆ ತುಂಬ ಎಕ್ಸೈಟ್ ಆಗ್ತಾಳೆ. ಇದು ಊರ ಮುಂದೆ ಬಂದು ಈ ಥರ ಪೂಜೆ ಮಾಡಿ ಮತ್ತೆ ರಿಟರ್ನ್ ವಾಪಸ್ ಕರ್ಕೊಂಡು ಹೋಗ್ತಾರೆ. ಇದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ರಿಟರ್ನ್ ಬಂದ್ವಿ. ತುಂಬ ಟೈಮ್ ಆಗೋಗ್ಬಿಟ್ಟಿತ್ತು, ಇನ್ನು ಕೆಲಸಗಳು ಬಾಕಿ ಹಾಗೇ ಇತ್ತು.
ನಮ್ಮ ಮನೇಲಿರೋ ಟೆಡಿ ಬೇರ್ಸ್ಗಳನ್ನ ಎಲ್ಲೆಲ್ಲಿ ಇಡೋದು ಅನ್ನೋದೇ ತಲೆ ಓಡಲ್ಲ. ನೋಡಿ, ಎಲ್ಲ ಒಂದೊಂದು ಕಡೆಯಿಂದನೇ ಹಾಕ್ಬಿಟ್ಟಿದ್ದೀನಿ. ತೋರಿಸ್ತೀನಿ ಬನ್ನಿ ನಮ್ಮ ಮನೇಲಿರೋ ಟೆಡಿ ಬೇರ್ಸ್.
ಇದು ನನ್ನ ಫೇವ್ರೆಟ್ ಡೂಮೋ.
ಇನ್ನು ಮಿಕ್ಕಿದ್ದನ್ನೆಲ್ಲ ಟಾಪಲ್ಲಿ ಮೇಲೆ ಕೂರಿಸ್ಬಿಟ್ಟಿದ್ದೀನಿ, ತೋರಿಸ್ತೀನಿ ಬನ್ನಿ. ಎಲಿಫೆಂಟ್ ಆ ಕಡೆ ತಿರ್ಕೊಬಿಟ್ಟೈತೆ. ಇವರೇನೋ ಸೀರಿಯಸ್ಸಾಗಿ ನೋಡ್ತಾ ಇದ್ದಾರೆ. ಇವ್ರು ನನ್ನನ್ನು ವೀಡಿಯೋ ಮಾಡಿಬಿಡಿ ಅಂತ ಆ ಕಡೆ ತಿರ್ಕೊಬಿಟ್ಟಿದ್ದಾರೆ. ನಮ್ಮ ಚೋಟಿ ನೋಡಿ ಎಷ್ಟು ಚೆನ್ನಾಗಿ ಕೂತಿದ್ದಾರೆ. ಇವ್ರು ಫುಲ್ ನಾಚ್ಕೊಂಡು ತಲೆ ಬಗ್ಗಿಸ್ಕೊಂಡು ಕೂತ್ಕೊಬಿಟ್ಟಿದ್ದಾರೆ. ಇದೆಲ್ಲ ನನ್ನ ಮಗಳದ್ದು ಆಸ್ತಿ, ಅವಳ ಬರ್ಡೇ ಗಿಫ್ಟ್ಸು. ಮನೇಲಿ ಚಿನ್ನ ಇದ್ದರೂ ಆರ್ಟಿಫಿಷಿಯಲ್ ಒಡವೆಗಳ ಮೇಲೆ ಮಾತ್ರ ಆಸೆ ಹೋಗ್ದಿರಂತೂ ಬರೋಲ್ಲ ಅಲ್ವಾ? ನಿಮಗೂ ಹೇಗೇನೋ, ನನಗಂತೂ ಲೈಕ್ ಮಾಡಿದ್ದೀನಿ ಅಂದರೆ ಇದನ್ನೇ ಒಂದು ದಿವಸ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಇದು ನಮ್ಮ ಅಕ್ಕನ ಮದುವೆಲಿ ತಗೊಂಡಿದ್ದು. ಹೇಗಿದೆ? ನನ್ನ ಗಂಡ ನನ್ನನ್ನು ಫಸ್ಟ್ ನೋಡೋಕ್ಕೆ ಬಂದಾಗ ಹಾಕ್ಕೊಂಡಿದ್ದು ಇಯರಿಂಗ್ ಇದು. ಇನ್ನೂ ಒಂದು ಮುಖ್ಯವಾದ ಒಂದು ಇಯರಿಂಗ್ ಇದು, ತೋರಿಸ್ತೀನಿ ರೀ. ಏನಿದು ಎಷ್ಟು ಪುಟಾಣಿಯಾಗಿದೆ, ಏನು ಸ್ಪೆಷಲು ಅಂತೀರಾ? ಇದು ನನಗೆ ನನ್ನ ಫೇವ್ರೆಟ್ ಟೀಚರ್, ಪ್ರೈಮರಿ ಟೀಚರ್ ಕೊಡಿಸಿದ್ದು. ಸೊ ತುಂಬ ಮೆಮೊರಿ ಇದೆ ಇದಕ್ಕೆ. ನಾನು ತುಂಬ ಜೋಪಾನವಾಗಿ ನೋಡ್ಕೊಂಡಿದ್ದೀನಿ. ಹೀಗೆ ಒಂದೊಂದು ಇಯರಿಂಗ್ಸಲ್ಲೂ ಒಂದೊಂದು ಕತೆ ಇರುತ್ತೆ ಅಲ್ವಾ? ನಂತರ ಯಾರ್ಯಾರೆಲ್ಲ ಇಯರಿಂಗ್ಸ್ ಇಷ್ಟಪಡ್ತೀರೋ ಅವ್ರಿಗೆ ಗೊತ್ತಿರುತ್ತೆ. ಮುಗೀತು. ಫೈನಲಿ ಹ್ಯಾಪಿಯಾಗಿ ಹೇಗೆ ಕೂತ್ಕೊಂಡು ಸೂರ್ಯನ ಬೆಳಕನ್ನ ನೋಡೋದು ಅಂದರೆ ನನಗೆ ತುಂಬ ಇಷ್ಟ. ಅದು ಈವ್ನಿಂಗ್ ಟೈಮಲ್ಲಂತೂ ಇನ್ನೂ ಇಷ್ಟ. ನನಗಂತೂ ಇಲ್ಲಿ ಸನ್ಲೈಟ್ ಎದುರಿಗೆ ಬರುತ್ತೆ. It's so happy. ನಿಮಗೂ ಯಾವುದಾದ್ರೂ ಈ ಥರ ಹ್ಯಾಬಿಟ್ಸ್ಗಳಿರಲಿ ಕಮೆಂಟ್ ಮಾಡಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್.
ಈಗ ಬನ್ನಿ shavigepayasa ಮಾಡೋಣ, ಓಕೆನಾ? shavigepayasa ನಾನು ಹೇಗೆ ಮಾಡ್ತೀನಿ ಮತ್ತು ಇದರಲ್ಲಿ ಒಂದು ಟ್ರಿಕ್ ಇದೆ. ಅಂದರೆ ಈ shavigepayasa ಮಾಡಿ ಇಟ್ಟಾದಮೇಲೆ ಫುಲ್ ಗಟ್ಟಿ ಆಗಿಬಿಡುತ್ತಲ್ಲ, ಆ ಥರ ಆಗದೆ ಇರೋದಕ್ಕೆ ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ, ಓಕೆನಾ?
ಹಾಯ್ ಹಾಯ್ ಹಾಯ್. ಇವಾಗ ಏನು ಮಾಡ್ತಿದ್ದೀವಿ?
Cutebaby.
ಏ ಪಾಯಸ ಮಾಡ್ತಾ ಇದ್ದೀವಿ. ಏನು ಪಾಯಸ ಮಾಡ್ತಿದ್ದೀವಿ? ಹಾಲು ಪಾಯಸ ಮಾಡ್ತಿದ್ದೀವಾ?
ಮಾಡ್ತಾನಿ.
charu ಫೇವ್ರೇಟಾ? charu ಫೇವ್ರೇಟಾ? ಓಕೆ, ಮಾಡೋಣ ಮಾಡೋಣ shavigepayasa ಮಾಡೋಣ.
ಮಾಡೋಣ ಬನ್ನಿ.
ಮನೆ.
ಇಂಗ್ರೀಡಿಯೆಂಟ್ಸ್ ನೋಡೋಣ. ನಾನು 1 ಬೌಲ್ ಶಾವಿಗೆ, ಅದಕ್ಕೆ 2 ಕಪ್ ಹಾಲು ತೊಗೋಬೇಕು. ನಾನಿಲ್ಲಿ 1 ಕಪ್ ತೋರಿಸ್ತಿದ್ದೀನಿ. 2 ಕಪ್ ಹಾಲು ತೊಗೋಬೇಕು. 1 ಬೌಲು ಸಕ್ಕರೆ, ದ್ರಾಕ್ಷಿ, ಗೋಡಂಬಿ ಹಾಗೆ ತುಪ್ಪ. ಬನ್ನಿ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಸೊ 2 ಗ್ಲಾಸ್ ಹಾಲನ್ನ ಕಾಯೋದಕ್ಕೆ ಇಡೋಣ, ಓಕೆನಾ? ಸ್ವಲ್ಪ ಹಾಲು ಕಾಯೋದಕ್ಕೆ ಇಡೋಣ. 2 ಬೌಲ್ ಹಾಲು ಹಾಕ್ಕೊಂಡಿದ್ದೀನಿ ಇದರಲ್ಲಿ. ಸೊ ಇದೇ ಅಳತೆಯಲ್ಲಿ ನಾವು ಒಂದು ಬೌಲ್ ಶಾವಿಗೆ ತೊಗೋತಾ ಇರೋದು.
ಅಮ್ಮ ಕಾಚಿ.
ಏನು ಮಾಡೋಣ?
ಕಾಚಿ.
ಏನು ಮಾಡೋಣ?
ಕಾಚಿಂಗ್.
ಏನು ಮಾಡೋಣ?
ಕಾಚಿಂಗ್.
ಸೊ ಈಗ ಫಸ್ಟ್ಗೆ ತುಪ್ಪ ಹಾಕೊಳ್ಳೋಣ. ನಾನು ನಮ್ಮ ಮನೇಲಿ ತುಪ್ಪ ಎಣ್ಣೆ ನಾವು ಜಾಸ್ತಿ ಬಳಸೋದಿಲ್ಲ. ದ್ರಾಕ್ಷಿ ಗೋಡಂಬಿ ಇಷ್ಟು ಫ್ರೈ ಆದಮೇಲೆ ಎತ್ಕೊಳ್ಳಿ. ಇದು ಶಾವಿಗೆ ಹುರ್ಕೊಳ್ಬೇಕಾದ್ರೆ ಕೂಡ ನೀವು ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕೋಬೋದು. ನಾನು ಸ್ವಲ್ಪನೇ ಹಾಕೋತೀನಿ, ನೀವು ಒಂದೊಂದು ಸ್ಪೂನ್ ಬೇಕಿದ್ರೆ ಹಾಕೋಬೋದು. ಸೊ ಇದನ್ನು ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಸೊ ಈಗ ಆ ಟ್ರಿಕ್ ಏನು ಶಾವಿಗೆ ಪಾಯಸದಲ್ಲಿ ಅಂಟಾಗ್ದಿರ ಗಟ್ಟಿ ಆಗದಿರ ಇರೋದಕ್ಕೆ ಅಂದರೆ, ಇದಕ್ಕೆ ಮೊದಲಿಗೆ ಹಾಲು ಹಾಕಬಾರ್ದು. ಸೊ ಮೊದಲಿಗೆ ಚೆನ್ನಾಗಿ ಕಾಯಿಸಿರುವಂತಹ ನೀರನ್ನ ಹಾಕಬೇಕು. ಆ ನೀರಲ್ಲಿ ಶಾವಿಗೆ ಬೆಂದರೆ ಸೊ ಆವಾಗ ಹಾಲು ಹಾಕಾದ್ಮೇಲೆ ಅದು ಅಂಟೋದು ಇರೋದಿಲ್ಲ. ಸೊ ಫಸ್ಟ್ ನೀರನ್ನ ಹಾಕಿ, ಬಿಸಿ ಇರುತ್ತೆ, ಸೊ ಹುಷಾರಾಗಿ ಹಾಕಬೇಕು. ಅಲ್ಲಿ ಶಾವಿಗೆನ ಬೇಯೋದಕ್ಕೆ ಬಿಡಿ. ಸೊ ಕೇಸರಿನ ಒಂದು ಬಿಸಿನೀರಲ್ಲಿ ಹಾಕಿಟ್ಕೊಂಡ್ರೆ ಕಲರ್ಗೂ ಚೆನ್ನಾಗಿರುತ್ತೆ, ಟೇಸ್ಟ್ಗೂ ಚೆನ್ನಾಗಿರುತ್ತೆ.
ಶಾವಿಗೆ ನೀರಲ್ಲೇ ನೋಡಿ ಈ ಥರ ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ಅದಕ್ಕೆ ಕಾಯಿಸಿರುವಂತಹ ಹಾಲನ್ನ ಹಾಕಬೇಕು. ಅದಕ್ಕೆ ನೆನೆಸಿಟ್ಟಿರುವಂಥ ಕೇಸರಿ ದಳಗಳನ್ನ ಹಾಕ್ಕೊಂಡ್ರೆ ಅದ್ರ ಕಲರ್ ಸಖತ್ತಾಗಿ ಕಾಣಿಸ್ತಾ ಇರುತ್ತೆ ಪಾಯಸಕ್ಕೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಅದಕ್ಕೆ 1 ಬೌಲಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ನೋಡ್ಕೊಳ್ಳಿ, ನಿಮಗೆ ಇನ್ನೂ ಬೇಕು ಅನಿಸಿದ್ರೆ ಹಾಕ್ಕೊಳ್ಳಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆ ಪಾಯಸದ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ವಾ. ಇದಕ್ಕೀಗ ಹುರಿದಿಟ್ಕೊಂಡಿದ್ದದ್ದು ಡ್ರೈ ಫ್ರೂಟ್ಸ್ಗಳನ್ನ ಹಾಕಿ.
ಪಾಯಸ ನೋಡ್ತಿದ್ರೇ ವಾವ್ ಅನ್ಸುತ್ತೆ, ಅಷ್ಟೇ ಚೆನ್ನಾಗಿ ಕೂಡ ಆಗಿತ್ತು. ಈ ಟ್ರಿಕ್ನ ಒಂದ್ಸಲ ಮನೇಲೂ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಗಟ್ಟಿ ಆಗ್ತೀರಾ, ಹಾಲಲ್ಲಿ ಹಾಗೇ ಇರುತ್ತೆ. ಹಾಲು ಇನ್ನೊಂದು ಸ್ವಲ್ಪ ಬೇಕಿದ್ದರೂ ಹಾಕ್ಕೊಳ್ಳಿ. ನಾನು ಲಾಸ್ಟಿಗೆ ಇದು ಬಾದಾಮಿ ಪೌಡರ್ನ ಹಾಕ್ತಾಯಿದ್ದೀನಿ. ಇಂಗ್ರೀಡಿಯೆಂಟ್ಸಲ್ಲಿ ತೋರಿಸಲಿಲ್ಲ, ಸಾರಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಮ್ಮ charuಗಂತೂ ತುಂಬ ಇಷ್ಟ. ನೋಡಿ ಹೇಗೆ ತಿಂತಿದ್ದಾಳೆ ಅವಳು.
ಸುಮ್ಮನೆ ಏಯ್ ತಿನ್ನ.
ಹೋಪ್ ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅನಿಸುತ್ತೆ.
charu, ಪಾಯಸ ಹೆಂಗಿದೆ?
ಆಗಿತ್ತು ಇವತ್ತಿನ ವ್ಲಾಗ್. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.